ಸ್ನೇಹಿತ ಅಂತ ಹೇಳ್ಬೋದು. ಫಸ್ಟ್ ಟೈಮು ನನ್ನನ್ನು ಮೀಟ್ ಮಾಡೋಕ್ಕೆ ಬಂದಿರೋದು, ಅದು ಉಡುಪಿಯಲ್ಲಿ. ಇದು ಉಚ್ಚಿಲ ದಸರಾ. ನಂತೂರು ಸರ್ಕಲ್ ಯಾವತ್ತಿನ ಥರ ಇವತ್ತು ಬ್ಲಾಕಿ. ಎಲ್ಲಿಗೆ ಅಸ್ಮು? ಕೇರಳಕ್ಕ? ಅಮ್ಮು ಕೇರಳ ಕೊಟ್ಟದ?
ಅದನ್ನು ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಮಕ್ಕಳನ್ನು ಒಂದ್ಸಲ ತೋರಿಸಿ, ಆಟ ಆಡ್ತಿದ್ದಾರೆ ಮಕ್ಕಳು, ಅವರಿಗೆ ಜಾಲಿ ಜಾಲಿ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಂತೂ ನನ್ನ ಗಾಡಿ ಕುಂದಾಪುರದಿಂದ ಲೋಡ್ ಆಗಿಬಿಟ್ಟು ಹೊರಟೆ. ನನ್ನ ಪಯಣ ಕೋಟಯಂ ಪಾಲ ಕಡೆಗೆ, ಕೇರಳ. ಈ ಸಲ ಲೋಡ್ ಕೇರಳಕ್ಕೆ ಸಿಕ್ತು, ಹಂಗಾಗಿ ಕೇರಳಕ್ಕೆ ಹೊರಟೆ. ಈ ಊರಿನ ಹೆಸರು ಪುತ್ತೂರು ಅಂತ ಹೇಳಿ ಅಲ್ಲಿ ಬೋರ್ಡ್ ಇದೆ ನೋಡಿ, ಕಾಣ್ತಾ ಇದೆಯಾ? ಇದು ಪುತ್ತೂರು, ಉಡುಪಿ ಪುತ್ತೂರು. ನಮ್ಮದು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು, ಅಂದರೆ ಮಂಗಳೂರು ಪುತ್ತೂರು. ಇದು ಉಡುಪಿ ಪುತ್ತೂರು. ಇಲ್ಲಿ ಕಟ್ಟಿ ರೋಡ್ ಯಾವ ಥರ ಇದೆ ನೋಡಿ, ಮಣಿಪಾಲ ಕ್ರಾಸ್. ಉಡುಪಿ ಹತ್ರ ನಮ್ಮ ಸಬ್ಸ್ಕ್ರೈಬು ಅಂದರೆ ನಮ್ಮ ಸ್ನೇಹಿತ ಒಬ್ಬರು ಮೀಟ್ ಆಗ್ತಾನೆ ಅಂತ ಹೇಳಿದ್ರೆ ಅವರನ್ನು ಮೀಟ್ ಆಗ್ತೀನಿ. ಇವಾಗ ಉಡುಪಿ ಹತ್ರ ಹತ್ರ ಮುಟ್ತಾ ಇದ್ದಾರೆ, ಅಲ್ಲಿ ವೇಟ್ ಮಾಡ್ತಿದ್ದಾರೆ ಬಂದು. ಅವರಿಂದಲೇ ನಿನ್ನೆ ಟ್ರಾನ್ಸ್ಪೋರ್ಟ್ ನಂಬರ್ ಕೊಟ್ಟಿರೋದು ಅವರೇ. ಕಳೆದ ವಿಡಿಯೋ ಹೇಳ್ದಂಗೆ ಅವ್ರನ್ನ ಮೀಟ್ ಮಾಡಿ ಹೋಗೋದು. ಸ್ನೇಹಿತ ಅಂತ ಹೇಳ್ಬೋದು. ಫಸ್ಟ್ ಟೈಮು ನನ್ನನ್ನು ಮೀಟ್ ಮಾಡೋಕ್ಕೆ ಬಂದಿರೋದು, ಅದು ಉಡುಪಿಯಲ್ಲಿ. ನಿನ್ನೆ ಕಾಲ್ ಮಾಡಿ ರೋಡಿನ ವಿಷಯದಲ್ಲಿ ಮಾತಾಡಿದ್ದು ಇವರೇ. ಹಂಗಾಗಿ ತುಂಬ thanks ಅಣ್ಣ. ಇದೇ ಥರ ಸಪೋರ್ಟ್ ಇರಲಿ. ತುಂಬಾ ಸಂತೋಷ ಆಯಿತು, ಯಾಕಂದರೆ ನಾನು ಬ್ಲಾಗ್ ಮಾಡಿ ಸ್ಟಾರ್ಟ್ ಮಾಡಿದ ನಂತರ ಫಸ್ಟ್ ಟೈಮ್ ಒಬ್ಬರು ನನ್ನ ಕರೆದು ಮಾತಾಡಿರೋದಂದರೆ ಫಸ್ಟ್ ಟೈಮ್, ಅದಕ್ಕಾಗಿ ಕಾಲ್ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ಟಾಟಾ ಬಾಯ್. ಇದು ಉಚ್ಚಿಲ. ಇಲ್ಲಿ ನೈಟ್ ಬರಬೇಕಿತ್ತು, ಒಳ್ಳೆ ಲೈಟಿಂಗ್ಸು ಇದೆಲ್ಲ ಇತ್ತು. ಹಗ್ಲೊತ್ತು ಹೋಗೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ ನೋಡಿ. ಇದು ಉಚ್ಚಿಲದ ಹತ್ರ ದಸರಾ, ಉಚ್ಚಿಲ ದಸರಾ. ಜನ ನೋಡಿ, ಇವಾಗಲೇ ಜನ ಇದ್ದಾರೆ, ಆದರೂ ಕಾಣ್ತಾ ಇದೆ ನೋಡಿ. ದಸರಾಕ್ಕೆಲ್ಲ ಸಿದ್ಧತೆ ಇದೆ ದೇವಸ್ಥಾನ. ಇದು ಉಚ್ಚಿಲ ದಸರಾ. ಫುಲ್ಲು ಜನ. ಉಚ್ಚಿಲ ದಸರಾ ಫೇಮಸ್ ಆಯಿತಾ ನಮ್ಮ ಇಲ್ಲಿ. ಉಚ್ಚಿಲ ದಸರಾ ಅಂದರೆ ಫೇಮಸ್. ನೋಡಿ, ಲೈಟಿಂಗ್ಸು ಕಿಲೋಮೀಟ್ರ್ ಗಟ್ಟಲೆ ಇದೆ, ಕಿಲೋಮೀಟ್ರ್ ಗಟ್ಟಲೆ ಲೈಟಿಂಗ್ಸ್ ಇದೆ. ಮಾತ್ರ ಕಾಣ್ತಾ ಇದೆ ಮೇಲ್ಗಡೆ ಎಲ್ಲ ಬಲ್ಬ್ಗಳು ನೇತಾಡ್ತಾ ಇರೋದು. ಡೆಕೋರೇಷನ್ ಸಖತ್ತಾಗಿದೆ. ನೈಟ್ ಬರ್ತಿದ್ರೆ ಪೂರ್ತಿಯಾಗಿ ಲೈಟಿಂಗ್ಸು ವೈಬ್ನೇ ಬೇರೆ ಇತ್ತು, ನೋಡೋಕ್ಕೊಂದು ಖುಷಿನೇ ಬೇರೆ ಇತ್ತು. ಇದು ಪಡುಬಿದ್ರೆ ಅಂದರೆ ಇಲ್ಲಿಂದ ಒಳಗೆ ಕಟ್ಟಾದರೆ ಕಾರ್ಕಳ ಹೋಗುತ್ತೆ, ಅಲ್ಲಿ ಲೆಫ್ಟಿಗೆ ಕಟ್ಟಾಗಬೇಕು. ಇಲ್ಲಿ ತನಕ ಲೈಟಿಂಗ್ಸ್ ಇದೆ, ಹುಚ್ಚಿರೋದು. ಈ ಜಂಕ್ಷನ್ ತನಕ ಲೈಟಿಂಗ್ಸ್ ಇದೆ. ನಂಬರ್ ಪ್ಲೇಟ್ ಆಗಿಲ್ಲ, ಗಾಡಿ ಲೆಫ್ಟ್ ಸೈಡಿಂದ ಬಂತು. ಅದಕ್ಕೆಲ್ಲ ಆದರೂ ಟಚ್ ಆದರೆ ಆಮೇಲೆ ಅಷ್ಟೇ ನಮ್ಮ ಕತೆ. ಹೊಸ ಗಾಡಿ X7 BMW. Diesel full ಮಾಡ್ಕೊಂಡು ಹೊರಡೋದು ಇಲ್ಲಿಂದ. ಗಾಡಿ ಒಂಚೂರು ತೂಕ ಮಾಡೋಣ ಅಂತ ಆಯ್ತು, ಹಂಗಾಗಿ ತೂಕಕ್ಕಿಟ್ಟ ಗಾಡಿ. ನಂತೂರು ಸರ್ಕಲ್ ಯಾವತ್ತಿನ ಥರ ಇವತ್ತು ಬ್ಲಾಕಿ. ನನ್ನ ಒಂದು 3 ಜನ ಬಂದಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಅದು ಯಾರು ಎಂತ ಅಂತೇಳಿ ನಿಮಗೆ ವಿಡಿಯೋದಲ್ಲೇ ತೋರಿಸ್ತೀನಿ ನಾನು ಅಲ್ಲಿ ಹೋದ ತಕ್ಷಣ. ಅಯ್ಯೋ, ಮತ್ತೆ ಸಿಗ್ನಲ್ ಬಿತ್ತು. ಈ ಸಿಗ್ನಲಲ್ಲಿ ಸಮಸ್ಯೆ. ಫುಲ್ಲು ಬ್ಲಾಕ್ ಅಂದರೆ ಫುಲ್ಲು ಬ್ಲಾಕ್ ನೋಡಿ ಕಾಣ್ತಾ ಇದೆಯಾ ನಂತೂರು ಸರ್ಕಲ್, ನಮ್ಮ ಮಂಗಳೂರಿನ ನಂತೂರು ಸರ್ಕಲ್ ಫುಲ್ಲು ಬ್ಲಾಕು. ಇಲ್ಲಿ ಬಂದು ನಿಂತಿದ್ದಾರೆ. ಬನ್ನಿ ಮಕ್ಕಳೇ ಬನ್ನಿ, ನನ್ನ ಎರಡು ಮಕ್ಕಳು ಬಂದಿದ್ದಾರೆ ಮತ್ತು ನನ್ನ ಮಿಸ್ಸಸ್ ಕೊಚ್ಚಿನ್ ಟ್ರಿಪ್ಪಿಗೆ, ಕೇರಳ ಟ್ರಿಪ್ಪಿಗೆ ಬರ್ತಾ ಇದ್ದಾರೆ ನೋಡಿ. ಎಲ್ಲಿಗೆ ಅಸ್ಮು? ಕೇರಳಕ್ಕ? ಅಮ್ಮು ಕೇರಳಕ್ಕೆ ಹೊರಟದ? ಹಾಗೆ ನನ್ನ ಎರಡು ಚಿಂಗಡಿ ಮಣಿಗಳು ಬಂದರು ಗಾಡಿಯಲ್ಲಿ ಇವತ್ತು. ನಾನು ಮತ್ತೆ ನನ್ನ ಚಿಂಗಡಿ ಮಣಿಗಳು ಈ ಟ್ರಿಪ್ ಹೋಗೋದು ಅಲ್ವಾ? ಅಲ್ದ ಬೆಸ್ಟ್ ಹೇಳು.
All the best.
ನಮ್ಮ ಮಕ್ಕಳು ಬರ್ಬೇಕಾದ್ರೆ ನನಗೆ ಜ್ಯೂಸ್ ತಗೊಂಡ್ಬಂದ್ರು ನೋಡಿ ಇಲ್ಲಿ.
Hi guys.
ಅಂತೂ ಕರ್ನಾಟಕ ಪಾಸ್ ಆಗಿ ಪುನಃ ಕೇರಳ ಬಾರ್ಡ್ರ್ ದಾಟ್ತೆ ಅಂತ. ಇದು ಕೇರಳ ಟೋಲ್ ಪಾಸ್ ಆದ ನಂತರ ಕೇರಳ ಬಾರ್ಡ್ರ್. ಟೋಲ್ ಹತ್ರ ಮುಟ್ತಾ ಬಂದೆ. Kerala, welcome to Kerala.
ಇದೇ ನಮ್ಮ ಕೇರಳ.
Ammu Ajmu, welcome to Kerala ಹೇಳ. ಹೇಗೆ welcome to Kerala ಹೇಳ.
Welcome to Kerala.
Okay, done. ಎಲ್ಲಿ ಕಟ್ಟದ? ಎಲ್ಲಿ ಕಟ್ಟೋದು? ಕಟ್ಟದ? ಹಾಂ, ಕೇರಳ ಯಾಕೆ? ಓಹೋ, ಜಾಲಿಯಾ. ಪಯ್ಯನೂರ ಹತ್ರ ಟೀ ಕುಡಿಯೋಣ ಅಂತೇಳಿ ಗಾಡಿ ನಿಲ್ಲಿಸಿದೆ. ಅಷ್ಟರಲ್ಲಿ ನಮ್ಮ ಸಬ್ಸ್ಕ್ರೈಬ್ ಗಾಡಿ, ನಮ್ಮ ಫ್ರೆಂಡ್ ಗಾಡಿ ಇಲ್ಲಿದೆ, KL ಗಾಡಿ. ಅವ್ರ ಜೊತೆ ಮಾತಾಡೋಣ ಅಂತೇಳಿ ಟೀ ಕುಡ್ಕೊಂಡು ನೋಡಿ, KL 10 ಗಾಡಿ ಇಲ್ಲಿದೆ. ಕಬ್ಬನ್ನ ಲೋಡ್ ಮಾಡಿರೋ ಗಾಡಿ. ನನ್ನ ಪ್ರತಿಯೊಂದು ವೀಡಿಯೋಕ್ಕೆ ಕಮೆಂಟ್ ಆಗ್ತಾ ಇರ್ತಾರಲ್ಲ ಇಲಿಯಾಸ್ ಅಂತೇಳಿ, ಅವ್ರ ಗಾಡಿ ಇದು. ಅವರು ಕೂಡ ಕ್ಯಾಲಿಕಟ್ಟಿಗೆ ಲೋಡ್ ಮಾಡಿರೋದು. ಜೊತೆಗೆ ಹೋಗೋಣ ಅಂತೇಳಿ ನಿಂತಿದ್ದೀವಿ. ಗಾಡಿ ಹಂಚ್ ಲೋಡ್ ಆಗಿರೋದು ಎಲ್ಲಿ ನಿಂತಿದೆ ಕಾಣ್ತದೆ. ಒಂದು ಟೀ ಕುಡ್ಕೊಂಡು ಹಂಗೇನೆ ಮುಂದುವರ್ಸೋಣ. ಇವರೆಲ್ಲೋದ್ರಪ್ಪ ಇಲ್ಯಾಸ್ ಅವರು? ಇಲ್ಯಾಸ್ ಅವರು ಹೊರಟ್ರು ಗಾಡಿ ತೆಗಿಯೋಕೆ ಅಂತೇಳಿ. ಫಸ್ಟ್ ಟೈಮ್ ನನಗೆ ಕಾಲ್ ಮಾಡಿ ಮಾತಾಡಿದ ಒಂದು ವ್ಯಕ್ತಿ ಅಂತ ಹೇಳಿದಲ್ಲ, ಯಾವ್ರಿ ಕೇರಳದಿಂದ ಕಾಲ್ ಮಾಡಿದರು ಮಾತಾಡಿದೆ ಅಂತೇಳಿ ಫಸ್ಟಿಗೆ ಕಾಲ್ ಮಾಡಿದ ವ್ಯಕ್ತಿ ಇವರೇ. ಲೈಟಿನ ಬೆಳಕಿಗೆ ಕ್ಲಿಯರಾಗಿ ಕಾಣಿಸಲ್ಲ. ಟಾಟಾ, ಬಾಯ್ ಬಾಯ್ ಬಾಯ್, ಹೋಗ್ಲಿ ಹೋಗ್ಲಿ ಹೋಗ್ಲಿ. ಕ್ಯಾಲಿಕಟ್ ಹತ್ರ ಬಂದು ನಿಂತು ಸ್ವಲ್ಪ ನಿದ್ದೆಲ್ಲ ಮಾಡಿ ಅಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು, ಮಕ್ಕಳು ಬೇರೆ ಇದ್ದಾರಲ್ಲ ಅವ್ರನ್ನೂ ಫ್ರೆಶ್ ಅಪ್ ಮಾಡಿಬಿಟ್ಟು ನೋಡಿ ನನ್ನ ಹಂಚು ಲೋಡು ಗಾಡಿ ನಿಂತಿದೆ. ಹಂಗೇನೆ ಮುಂದೆಲ್ಲಾದ್ರೂ ಹೋಗಿ ಟೀ ಕುಡಿತಾ ನೇರವಾಗಿ ಟೀ ಕುಡ್ಕೊಂಡು ಹೋಗ್ಬೇಕು.
Good morning.
ಹೋಗಲ್ಲ? ಹಾಂ, ನಾವು ಹೋಗುವ. ಎಲ್ಲಿದ್ದೀವಿ ಇವಾಗ? ಕ್ಯಾಲಿಕಟ್. ಕ್ಯಾಲಿಕಟ್. ನಾವು ಹೋಗೋದು ಕೇರಳ ಪಾಲಯಂ. ಪಾಲಯಂ, ಪಾಯಳಮಲ್ಲ, ಪಾಲಯಂ. ಅಯ್ಯ.
Baby, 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 what are you doing, baby? ನಾಟಾಡ ಕಾಡನ ಸಾಧನ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಯೇ ನನ್ನೆದೆಯಾಳದ ಚಪ್ಪಾಳೆ. ಅನ್ನವ ನೀಡುವ ಸಲಹಿರುವ ಯೋಗಿದ ಯೋಗಿದ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ, ಸಾವಿರ.
ಹಾಂ, ಜಾಲಿಯಾ?
ಜಾಲಿ.
ಎಂತ ಜಾಲಿ? ರಾತ್ರಿ ಫುಲ್ ನಿದ್ದೆ ಮಾಡಿ ಜಾಲಿಯಾ? ಹಾಂ, ಮತ್ತೆ ಮತ್ತೆ ನುಲಿ ಬೇಡ. ಬಂದರು ಬಂದರು. ಹಾಂ ಹಾಂ, ಕೇಳ್ತಾ ಇಲ್ಲ ಜೋರು.
ಬಂದರು ಬಂದರು ಬಾವ ಬಂದರು.
ಇದು ಕಳೆದ ಸಲ ನಾವು ಎಕ್ಸಿಬಿಷನ್ ಲೋಡ್ ಮಾಡಿದಾಗ ಇದ್ದ ಗಾಡಿ. ಅವರು ಪುನಃ ಸಿಕ್ಕಿದ್ರು ನನಗೆ ಕೇರಳ ರೂಟಲ್ಲಿ. Benz Benz.
ಅಕ್ಕ ಪೂಜೆ.
ಮತ್ತೆ ಬಂಡ್ಯಾ ಯಾಂಗ ಕಾಂಗಯ ನಿಂಗಪ್ಪ ಲೋಡಕ್ಕೆ, ನಾನು ಇನ್ನೆಲ್ಲ ಲೋಡಕ್ಕೆ, ನಾನು ಕುಂದಾಪುರ. ಹಾಂ, ಇಲ್ಲಿ ಸ್ವಲ್ಪ ಕೆಲಸ ಬಾಕಿ ಇದೆ ನೋಡಿ, ಯಾವ ಥರ ಇದೆ ರೋಡ್ ಅಂತ ಹೇಳಿ. ಇಲ್ಲಿ ಮತ್ತೆ ಅಲ್ಲಿ, ಇಲ್ಲಿ ಮತ್ತೆ ಅಲ್ಲಿ ಸ್ವಲ್ಪ ಅಲ್ಲ ಹಿಂದೆ ರೋಡ್ ಕೆಲಸ ಕರೆಕ್ಟ್ ಆದರೆ ಮಾಮ ಹೇಗೆ ಹೋಗ್ಬೋದಲ್ಲ? ಯಾಸ್ಮಾ ಮಾಮ, ರೋಡ್ ಕೆಲಸ ಕರೆಕ್ಟ್ ಆದರೆ ಹೋಗ್ಬೋದಲ್ಲ, ಇಲ್ಲಾಂದ್ರೆ ಕಷ್ಟ ಉಂಟಲ್ಲ ನೋಡಂತೆ. ಹಾಂ, ಅದು ಫ್ಲೈಓವರ್, ಅದು ಬ್ರಿಡ್ಜ್ ಆಗೋದು. ಬ್ರಿಡ್ಜ್ ನೋಡು, ಸೇತುವೆ, ಕನ್ನಡದಲ್ಲಿ ಸೇತುವೆ ಎಂತ? ಹಾಂ, ಸೇತುವೆ ಆಗೋದು. ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸ ಬಾಕಿ ಉಂಟು, ಅದಾದ್ರೆ ಉಂಟಲ್ಲ. ಹಾಂ, ಅದೆಲ್ಲ ಆದರೆ ಮತ್ತೆ ಹೋಗೋದು. ಹೌದು, ಒಳ್ಳೆ ಪ್ಲೇಸ್ ಅಲ್ಲ ಇದು?
ಹಾ, ಹೌದು.
ಕೆಳಗಡೆ ಟ್ರೈನ್ ಹೋಗೋದು, ಮೇಲ್ಗಡೆ ನಾವು ಹೋಗೋದು,
ಹೌದು.
ಹೌದಾ?
ಹೌದು.
ಹಾಂ, ನೋಡು, ಪೊನ್ನಾನಿ ಸ್ಟ್ರೈಟ್ ಹೋಗ್ಬೇಕಂತ ಇಲ್ಲಿ. ಹಾಗಾದ್ರೆ ನಾವು ಸ್ಟ್ರೈಟ್ ಹೋಗಲ್ಲ. ಅಜ್ಮು, ಇದುಂಟಲ್ಲ ಬ್ರಿಟಿಷರು ಕಟ್ಟಿಸಿದಂಥ ಸೇತುವೆ ನೋಡು, ಅಲ್ಲಿ ಕಾಣ್ತಾ ಉಂಟಾ? ಈ ಸೇತುವೆ ಬ್ರಿಟಿಷರು ಕಟ್ಟಿಸಿದಂತೆ. ಹೌದು, ಅದರಲ್ಲೇ ಹೋಗ್ತಾ ಇತ್ತು ಎಲ್ಲ. ಈಗ ಹೊಸ ರೋಡ್ ಆಗಿದೆ ನೋಡು, ನಾವಿಲ್ಲಿಂದ ಹೋಗೋದು ಅಲ್ಲ? ಹಾಂ, ತುಂಬ ರಸ್ತೆ ಉಂಟು, ಬ್ರಿಟಿಷರು ಕಟ್ಟಿಸಿದ ಸೇತುವೆ ಎಲ್ಲ ತುಂಬ ಉಂಟು. ನಿನಗೆ ಗೊತ್ತುಂಟು ಅದು? ಇಲ್ಲಲ್ಲ? ಸೂಪರ್ ಅಲ್ಲ?
ಇದು ನಾನು ಇದು ಚಿಕ್ಕಿ.
ಇಲ್ಲಿ ನೋಡ, ಆಕಾಶ ನೋಡಂತೆ ಯಾವ ಥರ ಇದೆ. ಸೂಪರ್ ಪ್ಲೇಸ್ ಅಲ್ಲ ಇದು.
ಚೆನ್ನಾಗಿದೆ. ಹಾ, ಹೌದು ಹೌದು.
ಹತ್ರ ಹತ್ರ ಪೊನ್ನಾಣಿ, ಪೊನ್ನಾಣಿ ಅಂತ ಹೇಳೋ ಜಾಗ ಹತ್ರ ಹತ್ರ ಬನ್ನಿ ನಾವು. ಇವತ್ತು ನಾವು ಬಂದ್ವಿ ಅಂತ ಹೇಳ್ಬೇಕು, ಯಾಕಂದ್ರೆ ನನ್ನ ಇಬ್ರು ಮಕ್ಕಳು ಮತ್ತೆ
ವೈಫು.
ವೈಫ್, ಹಾ ಕರೆಕ್ಟ್ ಇದ್ದಾರೆ. ಹಾಗೆ ನನ್ನ ಮಗಳು ಹೇಳಿದ, ನಾನು ಎಂತ ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನನ್ನ ಮಗಳು ವೈಫ್ ಅಂತ. ಅಜ್ಮು, ಹಾ, ನಾವು ಹತ್ರ ಹತ್ರ ಪೊನ್ನಾಣಿ ಹತ್ರ ಮುಟ್ತಾ ಬಂದ್ವಿ. ಇನ್ನು ಪೊನ್ನಾಣಿ ಎಂತ ಮಾಡ್ದ ಮಕ್ಕಳೇ, ಬುಕ್ಕ ಹಿಡಿದು ಎಂತ ನೀವು? ಹಾ ಹಾ ಹಾ, ಆಟ ಆಡೋದ ಹಿಂದ್ಗಡೆ ಮಕ್ಕಳನ್ನು ಒಂದು ಸ್ವಲ್ಪ ಹಿಂದ್ಗಡೆ ಆಟ ಆಡ್ತಿದ್ದಾರೆ ಮಕ್ಕಳು, ಅವರಿಗೆ ಜಾಲಿ ಜಾಲಿ.
ಆಟ. ಹ್ಮ್.
ಅಂತಿಂತೂ ಬಂದು ನಾವು ಇರಿഞ്ഞಾಲಕುಡ ರೂಟಲ್ಲಿ, ಇದು ಇರಿഞ്ഞಾಲಕುಡ ರೋಡ್ ಅಂದರೆ ಮೂರು ಬೀಡಿಗೆ ಅಂತ ಹೇಳಿ ಒಂದು ಜಾಗ ಇದೆ. ಅಲ್ಲಿಂದ ಲೆಫ್ಟಿಗೆ ಕಟ್ ಮಾಡಿದರೆ ನೇರವಾಗಿ ಇರಿഞ്ഞಾಲಕುಡ, ಇರಿഞ്ഞಾಲಕುಡೆಯಿಂದ ನೇರವಾಗಿ ಚಾಲಕುಡಿಗೆ ಹೋಗೋದು. ಇದೊಂದು ಶಾರ್ಟ್ ಕಟ್ ರೂಟ್, ಅಂದರೆ ಟೋಲ್ ಇರಲ್ಲ ಈ ರೂಟಲ್ಲಿ. ಹಂಗಾಗಿ ನಾವು ಈ ರೂಟಲ್ಲಿ ಬರೋದು ಜಾಸ್ತಿಯಾಗಿ. ನನಗೆ ಹೋಗ್ಬೇಕಾಗಿರೋದು ಪಾಲ, ಅಂದರೆ ಚಾಲಕುಡಿ ಹೋಗಿ ಚಾಲಕುಡಿಯಿಂದ ಅಂಗಮಾಲಿ, ಅಂಗಮಾಲಿಯಿಂದ ನೇರ ಪೆರುಂಬಾವೂರು, ಮೂವಾಟುಳ, ಹಂಗೇನೆ ಪಾಲ ಹೋಗೋದು, ಆ ರೂಟಲ್ಲಿ ಹೋಗೋದು. ಅಂದರೆ ಪಾರ್ಟಿ ಇವತ್ತು ಅನ್ಲೋಡ್ ಆಗಲ್ಲ, ನಾಳೆ ಬೆಳಿಗ್ಗೆ ಅನ್ಲೋಡ್ ಅಂತ ಹೇಳಿದ್ರೆ ಹಂಗಾಗಿ ಆರಾಮಾಗಿ ಹೋಗೋದು. ನೋಡಿ, ಸಿಂಗಲ್ ರೋಡ್ ಆದರೂ ರೋಡ್ ಚೆನ್ನಾಗಿದೆ. ಅಸ್ಮು, ಹೇಗಾಗಿದೆ ಲಾರಿಯಲ್ಲಿ ಬಂದು? ಹಾಂ ಹೇಳ, ಚೆನ್ನಾಗಿ ಆಗಿದಾ? ಇನ್ನು ಬರಲಿಕ್ಕೆ ಉಂಟಾ? ಬರುವ ಸ್ಕೂಲ್ ರಜೆಯಲ್ಲಿ ಅಪ್ಪನ ಜೊತೆ ಲಾರಿಯಲ್ಲಿ ಹೋಗ್ತೇನೆ, ಅಪ್ಪನ ಜೊತೆ ಲಾರಿಯಲ್ಲಿ ಹೋಗ್ತೇನೆ ಅಂತ ಹೇಳಲಿಕ್ಕೆ ಉಂಟಾ? ಹಾಂ, ಬರುದಿಲ್ಲ ಇನ್ನು ಹಾಗಾದ್ರೆ? ಹಾಂ, ಇನ್ನು ಬರುದಿಲ್ವಾ? ನೋಡೋಣ, ಬಸ್ಸಲ್ಲಿ ಎಂತದು? ಆ ಬಸ್ಸಲ್ಲಿ ಎಂತ ಕಾಣ್ತಾ ನಿಮಗೆ? ಕೃಷ್ಣನ ಚಿತ್ರವಾ? ಹೌದಾ? ಹಾಂ, ಹೌದಾ? ಇದು ಊರ ಹೆಸರು ಎಂತ? ಈ ಊರ ಹೆಸರು ಎಂತ? ಇರ್ഞ്ഞಾಲಕುಡ ಅಂತ. ಜೋರು ಹೇಳು, ಜೋರು ಮಾತಾಡು, ಕೇಳೋದಿಲ್ಲ.
ನಾಲ್ಕು.
ಇರ್ഞ്ഞಾಲಕುಡವಾ? ಪಮ್ಮು, ಪಮ್ಮು ಎಂತ ಮಾಡ್ತಿದ್ಯಾ? ಎಂತ ಹಿಂದೆ ಎಂತ ಮಾಡ್ದ ಪಮ್ಮು?
ಎಂತ? ಹೌದಾ? ನಾವು ಊಟ ಮಾಡೋಲ್ಲ ಈಗ. ಅಲ್ಲಿ ಮುಂದೊಂದು ಹೋಟ್ಲಿದೆ, ಅಲ್ಲಿ ಹೋಗಿ ಊಟ ಮಾಡಿ ಆನಂತರ ನಾವು ಹೋಗೋಲ್ಲ. ತರಕಾರಿ ಊಟ ಒಳ್ಳೇದಿದೆ, ಆಗ್ಬೋದಾ? ಹಾಂ, ಒಳ್ಳೆ ಪಾಯಸ ಎಲ್ಲ ಕೊಡ್ತಾರೆ ನೋಡಲ್ಲಿ ಉಂಟಾ ನೋಡ. ಆ ಹೋಟೆಲ್ ಇದ್ರೆ ಅಲ್ಲಿಗೆ ಹೋಗುವ. ಹಾಂ, ಈ ಪ್ಲೇಸ್ ಹೇಗೆ ಉಂಟು? ಸೂಪರ್ ಉಂಟಲ್ಲ, ಸೂಪರ್ ಪ್ಲೇಸ್ ಅಲ್ಲ. ಇದು ಇರಿഞ്ഞಾಲಕುಡ ಒಂದು ಸ್ವಲ್ಪ ಮುಂದೆ ಇರುವಂಥ, ಒಂಚೂರು ಮುಂದಕ್ಕೆ ಹೋಗಿದ್ರೆ ಅಲ್ಲಿ ಮುಂದಕ್ಕೆ ಹೋದ್ರೆ ರೈಲ್ವೆ ಸ್ಟೇಷನ್. ಇದು ನೋಡಿ ಒಂದು ಫ್ಲೈಓವರ್, ಎಷ್ಟು ಉದ್ದ ಫ್ಲೈಓವರ್ ಗೊತ್ತಾ? ಇದು ಯಾಕೆ ಫ್ಲೈಓವರ್ ಕೊಟ್ಟಿದ್ದಾರೆ ಅಂದರೆ ಕೆಳಗಿಂದ ರೈಲು ಹೋಗ್ತದೆ, ಅದಕ್ಕೆ ತುಂಬಾ ಉದ್ದ ಫ್ಲೈಓವರ್ ಇದು. ಕಲ್ಲೇಟು ಮುಖ ಅಂತ ಹೇಳ್ತಾರೆ ಇಲ್ಲಿ ಊರ ಹೆಸರು. ಒಂದೊಂದು ಊರ ಹೆಸರು ನಮಗೇನೆ ಕನ್ಫ್ಯೂಸ್ ಆಗುತ್ತೆ ಒಂದೊಂದ್ಸಲ, ಯಾಕಂದರೆ ವೆರೈಟಿ ವೆರೈಟಿ ಆಗಿರುತ್ತೆ. ರಾಂಗ್ ಸೈಡಲ್ಲಿ ಬೈಕ್ ಒಂದು ಬರ್ಲಿಕ್ಕೆ ಟ್ರೈ ಮಾಡ್ತಾನೆ, ಯಾಕೆ ರಾಂಗ್ ಸೈಡಲ್ಲಿ ಬರೋದು? ಇಷ್ಟು ಜಾಗ ಇದೆ ರೈಟಲ್ಲಿ ಬರಬೇಕಾದ್ರೆ, ಬೇಜಾನ್ ಜಾಗ ಇದೆ, ಆದರೂ ರಾಂಗ್ ಸೈಡಲ್ಲಿ ಬರೋದು.
ತ್ರಿಶೂರ್.
ತ್ರಿಶೂರು ಆ ಕಡೆ ಹೋಗ್ಬೇಕು, ಲೆಫ್ಟಿಗೆ ಹೋದರೆ ತ್ರಿಶೂರು, ನಾವು ಸ್ಟ್ರೈಟು ಅಂದರೆ ನಮಗೆ ಹೋಗ್ಬೇಕಾದ್ರೆ ಚಾಲಕುಡಿಗೆ. ಇಲ್ಲಿಂದ ಚಾಲಕುಡಿ ಒಂದು 16 ಕಿಲೋಮೀಟ್ರ್ ಇರಬೇಕು ಅಂದಾಜು. ಕೋಟ, ಇಲ್ಲಿಗೆ ಹೆಸರು ಕೋಟ ಅಂತ ಹೇಳಿ. ಈ ಬ್ರಿಡ್ಜ್ ಅಡಿಯಿಂದ ರೈಟಿಗೆ ತಗೊಳ್ಬೇಕು ನನಗೆ ಹೋಗೋಕ್ಕೆ. ಇದು ಮೇಲ್ಗಡೆ ಇರೋದು ತ್ರಿಶೂರು ಎರ್ನಾಕುಳಂ ಹೈವೇ, ತ್ರಿಶೂರು ಕೊಯಂಬತ್ತೂರು ಹೈವೇ. ಇಲ್ಲಿ ಊಟ ಮಾಡಲಿಕ್ಕೆ ಅಂತೇಳಿ ನಿಲ್ಸೋಣ ಅಂತ ಪ್ಲ್ಯಾನು. ನಿಲ್ಲಿಸೋದು ಹೇಗೆ? ಇಲ್ಲಿ ನಿಲ್ಸೋಕ್ಕೆ ಕಷ್ಟ. ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ನಾವು ಹೊರಟೆವು ಅಂಗಮಾಲಿ ಕಡೆಗೆ. ಅಂಗಮಾಲಿ ಪೆರುಂಬಾವೂರು, ಪೆರುಂಬಾವೂರಲ್ಲಿ ಹೋಗಿ ನಿಂತು ಬೆಳಿಗ್ಗೆ ಹೋಗೋದಾ ಏನೋ ನೋಡೋದು. ಪಾರ್ಟಿಗೆ ಬೇರೆ ಫೋನ್ ಮಾಡಬೇಕು, ಪಾರ್ಟಿ ಇವತ್ತು ಆಗಲ್ಲ ಅಂತ ಹೇಳಿದ್ರು. ಒಂದು ಸೈಡ್ ಆದರೂ ಇಳಿಸ್ತಾರ ನೋಡ್ಬೇಕು, ಕೇಳ್ಬೇಕು. ಇದುವೇ ಚಾಲಕುಡಿ. ಅವತ್ತೊಂದು ವೀಡಿಯೋದಲ್ಲಿ ಹೇಳಿದೆ ಚಾಲಕುಡಿ. ಇದು ಚಾಲಕುಡಿ ಲೆಫ್ಟಿಂದ ಹೋದರೆ ಸಿಟಿಗೆ ಹೋಗುತ್ತೆ, ಸ್ಟ್ರೈಟ್ ಹೋದರೆ ನಾವು ಅಂಗಮಾಲಿಗೆ ಹೋಗುದು. ಈ ಜಾಗದಲ್ಲಿ ಯಾವಾಗಲೂ ಬಂದರೂ ಬ್ಲಾಕ್ ಇರುತ್ತೆ, ಆದರೆ ಇವತ್ತು ಸ್ವಲ್ಪ ಕಮ್ಮಿ ಕಾಣುತ್ತೆ ನೋಡಿ. ಈ ಜಾಗ ಗಂಟೆಗಟ್ಟಲೆ ಬ್ಲಾಕ್ ಆಗುವಂಥ ಜಾಗ, ಇದು ಸ್ವಲ್ಪ ಕಮ್ಮಿ. ನೋಡೋಣ, ಇಲ್ಲಿ ತನಕ ಬಂದೆ, ಇನ್ನೂ ನೋಡಬೇಕು ಸ್ವಲ್ಪ ಮುಂದಕ್ಕೆ ಹೋಗುವಾಗ ಯಾವ ಥರ ಬ್ಲಾಕ್ ಇರುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಸ್ವಲ್ಪ ರೋಡ್ ಕೆಲಸ ನಡೀತಾ ಇದೆ, ಹಂಗಾಗಿ ಬ್ಲಾಕು. ಅದರಲ್ಲಿ ಈ ಕಾರ್ ಅವ್ರದ್ದು ಸಮಸ್ಯೆ, ಅವ್ರು ಮಾತ್ರ ರೋಡಲ್ಲಿ ಹೋಗ್ಬೇಕು ಅಂತ, ಮಿಕ್ಕಿದವ್ರು ಯಾರು ಹೋಗ್ಬಾರ್ದು ಅಂತೇಳಿ ಆ ಥರ ಇದೆ ನೋಡಿ. ಗ್ಯಾಪ್ ಗ್ಯಾಪ್ ಯಾವ ಗ್ಯಾಪ್ ಸಿಗುತ್ತೆ ಆ ಗ್ಯಾಪಲ್ಲಿ ನುಗ್ಗಿಸ್ಕೊಂಡು ಹೋಗ್ತಾ ಇರ್ತಾರೆ.
Full block Angamaly, line of line block ಇರುತ್ತೆ. ಮಧ್ಯಾಹ್ನ ಹೊತ್ತಾದರೂ ಗಂಟೆ 3 ಆಯಿತು, ಬ್ಲಾಕು ಬ್ಲಾಕು ಬ್ಲಾಕು. ಇದು ಅಂಗಮಾಲಿ ಸಿಟಿ. ಇಲ್ಲಿಗೆ ಹೇಳೋದು ಅಂಗಮಾಲಿ, ಇಲ್ಲಿಗೆ ಹೇಳೋದು ಅಂಗಮಾಲಿ ಅಂತ ಅಮ್ಮು ಅಜ್ಮು, ಇಲ್ಲಿಗೆ ಹೆಸರು ಅಂಗಮಾಲಿ.
ಅಂಗಮಾಲಿ.
ಹಾಂ, ಇಲ್ಲಿಂದ ನಾವು ಎಡಕ್ಕೆ ತಿರುಗಿದ್ರೆ ಪೆರುಂಬಾವೂರು. ಇಲ್ಲಿಂದ ಕರೆಕ್ಟಾಗಿ ಎಡಕ್ಕೆ ತಿರುಗ್ಬೇಕು ನೋಡಿ. ಇಲ್ಲಿ ಎಡಕ್ಕೆ ಹೋಗ್ತಾ ಉಂಟಲ್ಲ ಗಾಡಿಗಳೆಲ್ಲ. ಹಾಂ, ಪೆರುಂಬಾವೂರು, ಇದು ಪೆರುಂಬಾವೂರಿಗೆ ಹೋಗೋ ದಾರಿ. ನೋಡಂತ ಇಲ್ಲಿ ಬ್ಲಾಕ್ ಅಲ್ಲ ಫುಲ್ಲು. ನಿಂಗೆ ಎಂತ ನಿದ್ದೆ ಬರ್ತದಾ? ಆ ನೆಗಾಡ್ದಲ್ಲ, ಮಾತಾಡು, ನಿದ್ದೆ ಬರ್ತದ? ಈ 4 ಗಂಟೆಗೆ ನಿದ್ದೆ ಮಾಡ್ದ ನೀನು? ರಾತ್ರಿ ನಿದ್ದೆ ಮಾಡ್ಲಿಲ್ವಾ ನೀನು? ರಾತ್ರಿ ಎಂತ ಗೊರಕೆ ಹೊಡಿತಿದ್ದೆ ನಿದ್ದೆಯಲ್ಲಿ, ಕೊರೋ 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 ಅಂತೇಳಿ. ಈಗ ಪುನಃ ನಿದ್ದೆ ನಿನಗೆ? ನೀನು ಊರು ನೋಡ್ಲಿಕ್ಕೆ ಅಂದ, ನಿದ್ದೆ ಮಾಡ್ಲಿಕ್ಕೆ ಅಂದ? ಹೇಳ ಹೇಳ, ಮಾತಾಡ ಮಾತಾಡ, ನೆಗಾಡ್ತಿಲ್ಲ, ಮಾತಾಡು. ಅಂತಿಂತೂ ಪೆರುಂಬಾವೂರು ಹತ್ರ ಹತ್ರ ಮುಟ್ಟಿದ್ದೀವಿ. ನೀನು ಪಾರ್ಟಿಗೆ ಫೋನ್ ಮಾಡಿದೆ ಪುನಃ, ಇವತ್ತೇನಾದರೂ ಖಾಲಿ ಮಾಡೋಕ್ಕಾಗತ್ತ ಅಂತೇಳಿ. ಪಾರ್ಟಿ ಇಲ್ಲ ಅಂತ ಹೇಳಿದೆ. ಅಂದರೆ ಅದು 2 ಸೈಟಿಗೆ ಅನ್ಲೋಡ್ ಇದೆ, ಅದಕ್ಕೆ ಬೆಳಿಗ್ಗೆನೇ ಮಾಡೋದಂತ ಹೇಳಿದ. ಓಕೆ, ಇವಾಗ ಅರ್ಧ ಅರ್ಧ ಮಾಡಿದರೆ ಕೆಲಸದವ್ರದ್ದು ಪ್ರಾಬ್ಲಮ್ಮು ಇದು ಅಂತ ಹೇಳ್ತಾರೆ. ಪರವಾಗಿಲ್ಲ, ಬೆಳಿಗ್ಗೆ ಆದರೆ ಬೆಳಿಗ್ಗೆ ಅನ್ಲೋಡು ನೋಡೋಣ. ಪೆರುಂಬಾವೂರು ಪಾಸಾಗಿ ಇನ್ನು ಡೈರೆಕ್ಟ್ ಅಲ್ಲಿಗೆ ಹೋಗೋದು. ಪಾಲ ಇನ್ನು 30 ರೂಪಾಯಿ ಪಾಲ, ಅದೆರಡೇ 60. ಇಲ್ಲಿಂದ ಕರೆಕ್ಟಾಗಿ 58 ಕಿಲೋಮೀಟ್ರ್ ಇದೆ ಹೋಗ್ಲಿಕ್ಕೆ ಅನ್ಲೋಡ್ ಪಾಯಿಂಟಿಗೆ. ಅಂತಿಂತೂ ಮೂವಾಟುಪುಳ ಮುಟ್ಟಿದೆ. ಇದುವೇ ಮೂವಾಟುಪುಳ. ಇಲ್ಲಿಂದ ಇನ್ನು ಪಾಲ ಹೋಗಬೇಕು. ಎಲ್ಲ ಸಿಟಿನೂ ಬ್ಲಾಕೆ, ಮೂವಾಟುಪುಳ ಸಿಟಿ ಬ್ಲಾಕ್. ನೋಡ್ಬೇಕು. ಮೊದಲೆಲ್ಲ ಅಲ್ಲೊಂದು ರೋಡ್ ಬ್ಲಾಕ್ ಇತ್ತು, ಆ ರೋಡ್ ಓಪನ್ ಆಗಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಆ ರೋಡ್ ಬ್ಲಾಕ್ ಇದ್ದರೆ ಬ್ಲಾಕ್ ಆ ರೋಡಲ್ಲಿ ಹೋಗೋಕ್ಕಾಗಲ್ಲ. ಇವಾಗ ರೂಟ್ ಚೇಂಜ್ ಮಾಡಬೇಕಾಗತ್ತೆ. ಬ್ಲಾಕ್ ಕಾಣುತ್ತೆ, ಹಂಗೇನೆ ಇದೆ, ಬ್ಲಾಕ್ ಆಗೋ ಥರ ಇದೆ. ಬ್ಲಾಕ್ ಮಾಡಿದ್ದಾರೆ. ಹೋಗ್ಬಾರ್ದು. ಇದು Muvattupuzha pineapple market ಹೋಗುವಂಥ ರಸ್ತೆ.
Right, right.
ಅಲಿಕ್ಕೋ ಅಲಿ ನೇರವಾಗಿ ಹೋದರೆ ಇದು pineapple market, Muvattupuzha pineapple market. ಇದು ನಾವು ಈ ಕಡೆ ಬರ್ತಾ ಇರ್ತೀವಿ, ಯಾಕಂದರೆ ನಾವು ನಮ್ಗೆ ಜಾಸ್ತಿಯಾಗಿ ಲೋಡ್ ಇರೋದು ಈ ಕಡೆನೇ ಇರ್ತಿತ್ತು ಒಂದು ಟೈಮಲ್ಲಿ. ಕಂಟಿನ್ಯೂಸ್ ಆಗಿ ಇದೇ ಲೈನಲ್ಲಿ ಓಡ್ತಾ ಇದ್ದೀವಿ.
ಮೂವಾಟು ಟೌನ್ ರೋಡ್ ಇದು. ಇದು ಮೂವಾಟುವಿಂದ ನೇರವಾಗಿ ಹೋದರೆ ಇದು ಹಿಂಗೆ ಹೋಗಿ ಮುಂದೆ ಹೋಗಿ ಕೂಡ ರೈಟಿಗೆ ತಗೊಳ್ಬೇಕು. ಇಲ್ಲಿ ರೈಟಿಗೆ ತಗೊಳ್ಬೇಕು, ಯಾಕಂದರೆ ಅಲ್ಲಿ ರೋಡ್ ಬ್ಲಾಕ್ ಮಾಡಿದ್ದಾರೆ. ಹಂಗಾಗಿ ಈ ರೂಟ್ ಮೇಲೆ ಹೋಗ್ಬೇಕು ನಾವು. ಇಲ್ಲಾಂದರೆ ಅದು ಈಸಿ ಇತ್ತು, ಹತ್ರನೇ ಇತ್ತು, ಒಂಚೂರು ಲಾಂಗ್ ಆಗುತ್ತೆ. ನೋಡಿ, ಎಲ್ಲ ಗಾಡಿಗಳು ಹಿಂಗೇ ಕಟ್ಟಾಗಿ ಹೋಗೋದು. ಅದೇ ರೀತಿ ನಾವು ಹೋಗ್ಬೇಕು. ಇಷ್ಟು ಗಾಡಿಗಳ ಮಧ್ಯೆ ಇಲ್ಲಿ ಪುನಃ ರೈಟ್ ತಗೋ. ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಟ್ರಾಫಿಕ್ ರೂಲ್ಸ್ ಅಂತೇಳಿ. ಅಯ್ಯಯ್ಯೋ, ಪಾಲಕ್ ಹೋಗೋ ರೋಡು ಸುತ್ತಲೂ ಪೈನಾಪಲ್ ನೋಡಿ, ಎಲ್ಲೋದ್ರೂ ಪೈನಾಪಲ್. ಇಲ್ಲಿ ಬಂದರೆ ಕಾಣ್ತಾ ಇದೆಯಾ ಪೈನಾಪಲ್? ಅಂತಂತೂ 24 ಕಿಲೋಮೀಟ್ರ್ ಇದೆ ಅನ್ಲೋಡ್ ಪಾಯಿಂಟಿಗೆ. ಇವತ್ತು ಹೋಗೋದು ಮಾತ್ರ, ನಾಳೆ ಏನಿದ್ರು. ಟಿಂಬರ್ ಲೋಡ್ ಮಾಡಿ ಬರೋ ಗಾಡಿ ನೋಡಿ, 407ರಲ್ಲಿ ಯಾವ ಥರ ಟಿಂಬರ್ ಲೋಡ್ ಮಾಡಿದ್ದಾರೆ. ಅಂತೂ ಪಾಲಕ್ ಬಂದು ಮುಟ್ಟಿದ್ದೀವಿ. ಇವಾಗ ಪಾರ್ಟಿ ಬರ್ತೇನೆ ಅಂತ ಹೇಳಿದಾರೆ. ಆಮೇಲೆ ನೋಡಬೇಕು, ಸೈಟ್ ನೋಡಿಬಿಟ್ಟು ಆಮೇಲೆ ನಾಳೆ ಬೆಳಿಗ್ಗೆ ಅನ್ಲೋಡು. ನಿಮ್ಮ ಪ್ರೀತಿ ಸಹಕಾರ ಸದಾ ನನ್ನೊಂದಿಗೆ ಇರಲಿ ಅಂತ ಹೇಳ್ಕೊಂಡು ಟಾಟಾ ಬಾಯ್.